ನಮ್ಮ ಹೇಗನ್ನಿಸ್ತು ಫಸ್ಟು ಡೆವಿಲ್ ಸಿನಿಮಾ ನೋಡಿ?
ಚೆನ್ನಾಗಿದೆ. ಒಂದು ದರ್ಶನ್ ಸರ್ನ ಫಸ್ಟ್ ಆಫ್ ಆಲ್ ಸ್ಕ್ರೀನ್ ಮೇಲೆ ತುಂಬ ದಿನ ಆದಮೇಲೆ ನೋಡಿದ್ದು ತುಂಬ ಖುಷಿ ಇದೆ. ಒಂದು ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ ಅಂತ ಹೇಳ್ಬೋದು. ಲವ್ ಸ್ಟೋರಿ ಇದೆ ಆ್ಯಂಡ್ ಆ್ಯಕ್ಷನ್ ತುಂಬ ಚೆನ್ನಾಗಿದೆ, ಡೈಲಾಗ್ಸ್ ತುಂಬ ಪಂಚಿಂಗ್ ಆಗಿದೆ. ಡಿರೆಕ್ಷನ್ ಆ್ಯಸ್ ಯೂಶುವಲ್ ಮಿನಲಾ ಅವರು ಅಮೇಝಿಂಗ್ ಡಿರೆಕ್ಷನಿಂದ ಮತ್ತೊಮ್ಮೆ ಬಂದಿದ್ದಾರೆ. ಆ್ಯಂಡ್
Thank you. Chandranna, first day ಅಂದರೆ ನಿಮ್ಮ ಆ್ಯಕ್ಟಿಂಗ್ ನೋಡಿ ಫಸ್ಟು ಹೇಳಿದ್ಯಾರು? ನಿಮ್ಮ ಆ್ಯಕ್ಟಿಂಗ್ ಪ್ರಿಫರೆನ್ಸ್ ನೋಡಿ ಏನು ಹೇಳಿದ್ರಣ್ಣ ಈ ಸಿನಿಮಾದಲ್ಲಿ?
ಎಲ್ರಿಗೂ, ನಾನು ಯಾರ್ಯಾರನ್ನ ಮೀಟ್ ಮಾಡಿದೆ, ಆಡಿಯನ್ಸ್ ಎಸ್ಪೆಷಲಿ, ಆ ಡೈಲಾಗ್ ಎಲ್ರಿಗೂ ತುಂಬ ಇಷ್ಟ ಆಗಿದೆ. ನೋಡೋಕೆ ಒಂದು ಹೀರೋನೇ, ಆದರೆ ಕಿಕ್ಕಲ್ಲಿದ್ದಾಗ ಫುಲ್ ಆನ್ ಟೆರರ್ ಅನ್ನೋದು ಎಲ್ರಿಗೂ ಡೈಲಾಗ್ ಇಷ್ಟ ಆಯಿತು. ಸೊ ಎಲ್ಲೊಂದು ಕಡೆ ಈ ಥರ ಒಂದು ಡೈಲಾಗ್ ಎಲ್ಲರಿಗೂ ಮನಸ್ಸಲ್ಲಿ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳಿ ಖುಷಿ ಆಯಿತು. And of course, whole and whole ನನ್ನನ್ನು ದರ್ಶನ್ ಸರ್ ಜೊತೆ, ಅವ್ರ ಜೊತೆ ಆ್ಯಕ್ಟಿಂಗ್ ನೋಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ.
ಓಕೆ, ಅವ್ರ ಜೊತೆಗೆ ಒಂದು ಪಾತ್ರ ಸಿಕ್ಕರೆ ಸಾಕಪ್ಪ ಅಂತ ಇದ್ರಿ, ಈ ಸಿನಿಮಾದಲ್ಲಿ ಅವ್ರ ಜೊತೆಗೆ ನಿಭಾಯಿಸಿದ್ದೀರಾ, ಹೇಗೆ ಅನಿಸ್ತಿತ್ತು?
ಅದು ಒನ್ ಆನ್ ಒನ್ ಅವ್ರ ಜೊತೆ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ ಅನ್ಕೊಂಡಿಲ್ಲ. ಈ ಥರ ಒಂದು ಫುಲ್ ಫ್ಲೆಡ್ಜ್ಡ್ ಸೀನ್ಸ್ ಎಲ್ಲ ಸಿಕ್ಕಿದೆ, ತುಂಬ ಖುಷಿ ಆಗಿದೆ.
ಓಕೆ, ಫುಲ್ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು ಮ್ಯಾಮ್?
ಅದ್ಭುತವಾಗಿದೆ. ಆ್ಯಕ್ಚುಲಿ ದರ್ಶನ್ ಅವ್ರನ್ನ ನಾನು ತುಂಬ ಟೈಮ್ ಆದಮೇಲೆ ನಾವು ಒಂದು ದೊಡ್ಡ ಪರದೆ ಮೇಲೆ ನೋಡ್ತಾ ಇದ್ವಿ. Amazing movie. ಆ್ಯಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಸಿನಿಮಾಟೋಗ್ರಫಿ. ಸುಧಾಕರ್ ಸರ್ ಅವರು ಸಿನಿಮಾಟೋಗ್ರಫಿ ತುಂಬ ತುಂಬ ಬೇರೆ ಲೆವೆಲ್ಗೆ ತೊಗೊಂಡು ಹೋಗಿದ್ದಾರೆ. ಕನ್ನಡ ಒಂದು ಸಿನಿಮಾ ಈ ಥರನೂ ತೋರಿಸ್ಬೋದು ಅಂತ, ಟೆಕ್ನಿಕಲಿ ಸೌಂಡ್ ಸಿನಿಮಾ. ಆ್ಯಂಡ್ ಹಾಗೆ ಎಲ್ರಿಗೂ ನಾನೊಂದು ಕಿವಿ ಮಾತು ಹೇಳ್ತೀನಿ, ಆ ಸ್ಟಾರು ಈ ಸ್ಟಾರು ಅಂತ ನೋಡ್ದಿರ ಒಂದು ಪ್ಯೂರ್ಲಿ ಎಂಟರ್ಟೈನಿಂಗ್ ಆಗಿರುವಂಥ ಕನ್ನಡ ಸಿನಿಮಾನ ಮೊದಲು ಬೆಳೆಸಿ. ದರ್ಶನ್ ಸರ್ ಅವರಂತೂ ಅದ್ಭುತವಾಗಿ ನಟಿಸಿದ್ದಾರೆ, ನಿಜವಾಗ್ಲೂ ಅಮೇಝಿಂಗ್.
ಇದರಲ್ಲಿ ಡಬಲ್ ಶೇಡ್ ಇದೆ, ಇದರಲ್ಲಿ ಯಾವ್ದು ಇಷ್ಟಪಟ್ರಿ?
<laughs> ಅದು ಸಸ್ಪೆನ್ಸ್. ಆ್ಯಕ್ಚುಲಿ ತುಂಬ ಸಸ್ಪೆನ್ಸ್ ಇರುವಂಥ ಸಿನಿಮಾ. ನೀವು ಟ್ರೇಲರು ಅದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಒಂಚೂರು ಐಡಿಯಾನೇ ಬರಲ್ಲ. ನೀವು ಸಿನಿಮಾ ನೋಡಿದ್ರೇ ಗೊತ್ತಾಗೋದು ಸಿನಿಮಾ ಅಲ್ಲಿ ಏನು ಕಂಟೆಂಟ್ ಇದೆ ಅಂತ. ದಯವಿಟ್ಟು ಡೆವಿಲ್ ಸಿನಿಮಾನ ಬಂದು ನೋಡಿ. ಆ್ಯಂಡ್ ಹಾಗೆ ಜೈಮಾತಾ ಕಂಬೈನ್ಸ್ ಅವರ ಪ್ರೊಡಕ್ಷನಲ್ಲಿ ನಾನು, ಏನಂತಾರೆ, ಮುಂಚೆ ಕೆಲಸ ಮಾಡಿದ್ದೀನಿ. ನಮ್ಮ ಲಚ್ಚಿ ಅನ್ನೋ ಸೀರಿಯಲ್ ಮಾಡಿದ್ದೀನಿ. ಸೊ ಅವರ ಪ್ರೊಡಕ್ಷನಲ್ಲಿ ಬಂದಿರುವಂಥ ಒಂದು ಅದ್ಭುತವಾದ ಒಂದು ಸಿನಿಮಾ ಅಂತಲೇ ಹೇಳ್ಬೋದು.
ಯಾಕಂದರೆ ದರ್ಶನ್ ಸರ್ಗೆ ದರ್ಶನ್ ಸಾರೇ ಸಾಟಿ ಅನ್ನೋ ಹಾಗೆ ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ದರ್ಶನ್ ಸರ್ ಎಲ್ಲೇ ಇರಲಿ, ಹೇಗೆ ಇರಲಿ, ಅವರ ಕದರು ಕ್ರೇಜ್ ಕಡಿಮೆ ಆಗಲ್ಲ. ಯಾಕಂದರೆ ಅದಕ್ಕೆ ಎಕ್ಸಾಂಪಲ್ ಇವತ್ತು ನಾವು ನೋಡ್ತಾ ಇದ್ದೀವಿ, ಕರ್ನಾಟಕದಲ್ಲಿ ಡೆವಿಲ್ ಹಬ್ಬ ನಡೀತಾ ಇದೆ. ಆ್ಯಂಡ್ ಹಾಗೆ ಅವರು ನಂಬಿರುವಂಥ ಸೆಲೆಬ್ರಿಟೀಸ್, ಅವರು ನಂಬಿರುವಂಥ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗೆ, ಅವ್ರ ಇಡೀ ಕುಟುಂಬಕ್ಕೆ ಒಳ್ಳೇದನ್ನ ಮಾಡಲಿ. ಡೆವಿಲ್ ಚಿತ್ರ ಗೆಲ್ಲೇಬೇಕು. ಯಾಕಂದರೆ ಒಂದೊಂದು ಚಪ್ಪಾಳೆ, ಒಂದೊಂದು ಗೆಲುವು, ಹಾಗೆ ಒಂದೊಂದು ಕೂಗು ಕೂಡ ದರ್ಶನ್ ಸರ್ಗೆ ಅರ್ಹರು. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಕ್ಕೆ.
ನಿಮ್ಗೆ ಯಾವ ಶೇಡ್ ಇಷ್ಟ ಆಯ್ತು ಮ್ಯಾಮ್?
ಎರಡು ಶೇಡು ಸಖತ್ತಾಗಿದೆ, because ನಾನು ದರ್ಶನ್ ಸರ್ ಅಭಿಮಾನಿ, ಅದು ಇಡೀ ಕರ್ನಾಟಕಕ್ಕೆ ಗೊತ್ತು. ಸೊ ಡೆಫಿನೆಟ್ಲಿ ಒಂದೇನು ಬೇಜಾರಾಯ್ತು ಅಂದರೆ ದರ್ಶನ್ ಸರ್ ದರ್ಶನ್ ಸರ್ ಹೊಡೆಯೋದೇ ನನಗೆ ಬೇಜಾರಾಗ್ತಾ ಇತ್ತು ನೋಡೋದಕ್ಕೆ. Because since ಅವರ ಫ್ಯಾನ್ಸ್ಗಳಿಗೆ ಅವ್ರಿಗೆ ಒಂದು ಸ್ವಲ್ಪ ನೋವಾದ್ರೂ, ಅವ್ರಿಗೆ ಒಂಚೂರು ಏಟಾದ್ರೂ ತಡ್ಕೊಳಕ್ಕಾಗಲ್ಲ. ಸೊ ಆ ಥರ ಅವ್ರದ್ದು ಡ್ಯೂಯಲ್ ಆ್ಯಕ್ಟಿಂಗ್ ಆಗಿದ್ದು ಅವ್ರು ಅವ್ರಿಗೆ ಹೊಡಿತಾರೆ, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಆ ಥರ ಅವ್ರಿಗೆ ಎಕ್ಸ್ಪೀರಿಯನ್ಸ್.
ನಮಸ್ಕಾರ.
ಹೇಳಿ, ಆಕ್ಷನ್ ಅಲ್ಲಿ.
Ready madam.
S, ಈಗ ತಾನೇ ಡೆವಿಲ್ ನೋಡಿ ಬರ್ತಾ ಇದ್ದೀವಿ. ಅದ್ಭುತವಾದ ಒಂದು ಡೈಲಾಗ್ ಇದೆ ಅಚ್ಯುತ್ ಲಾಸ್ಟ್ಲಿ, ಉದ್ದೇಶ ಸರಿಯಾಗಿದ್ರೆ ತಪ್ಪು ಸರಿ ಲೆಕ್ಕಕ್ಕೆ ಬರಲ್ಲ ಅಂತ. Super dialogue. ಇಷ್ಟೇ ನೀತಿ ಕತೆ ಸಾರಾಂಶ. ಅಂದ್ರೆ ಒಳ್ಳೆತನ ಇದ್ರೆ, ಒಳ್ಳೆಯವರಾಗಿದ್ರೆ ಖಂಡಿತ ಅವ್ರಿಗೆ ಕೆಟ್ಟದ್ ಆಗಲ್ಲ ಅನ್ನೋದು ಇಡೀ ಕಥೆಯ ಒಂದು ಸಾರಾಂಶ. ಸೊ ಹಾಗಾಗಿ ಪ್ರಕಾಶ್ ಸರ್ ಅದ್ಭುತವಾದ ಒಂದು ಚಿತ್ರವನ್ನ, ಫುಲ್ ಫ್ಲೆಡ್ಜ್ ಎಂಟರ್ಟೈನ್ಮೆಂಟು, ಹಾಡು, ಕುಣಿತ, ಫೈಟು, ಡಾನ್ಸು, ಎಮೋಷನ್ ಎಲ್ಲ ಸಖತ್ತಾಗಿದೆ. It's a full fledged entertainment. ಖಂಡಿತ ಎಲ್ಲರೂ ಬಂದು ಸಿನಿಮಾ ನೋಡಿ, ಮಸ್ತ್ ಮಜಾ ಮಾಡಿ.
ಒಂದು ಒಳ್ಳೆಯ ಕಾಂಬಿನೇಷನ್ ಸಿನಿಮಾ. ಅಂದರೆ ಅದು ಸ್ಕ್ರೀನ್ ಪ್ಲೇ, ಸಂಭಾಷಣೆ, ನಟನೆ, ಫೋಟೋಗ್ರಫಿ ಎಲ್ಲವೂ ಭಾಳ ಅದ್ಭುತವಾಗಿ ಸಿಂಕ್ ಆಗಿದೆ. ಹಂಗಾಗಿ ಸಿನಿಮಾ ನಿಜಕ್ಕೂ ಚೆನ್ನಾಗಿ ಬಂದಿದೆ. ಒಳ್ಳೆ ಸ್ಕ್ರೀನ್ ಪ್ಲೇ ಅಂತೂ super, dialogue is extraordinary. Hats off to this cinema.
All the best devil ಸಿನಿಮಾಗೆ ಮತ್ತು ಡೆವಿಲ್ ಸಿನಿಮಾ ತಂಡಕ್ಕೆ. ಜೈ ಹೋ. ಧನ್ಯವಾದಗಳು.
ಇದ್ರ ಸಕ್ಸಸ್ಸು ಕನ್ನಡ ಇಂಡಸ್ಟ್ರಿಯ ಸಕ್ಸಸ್.